ಎಲ್ಲರಿಗೂ ನಮಸ್ಕಾರ. ಕನ್ನಡ ಕೌಶಲ್ಯ ಕಲಿಕಾ ತರಬೇತಿಗೆ ಎಲ್ಲರಿಗೂ ಸ್ವಾಗತ. ಇಷ್ಟು ದಿನ ಸ್ವರಗಳು, ವ್ಯಂಜನಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಅದನ್ನು ಬಳಸ್ಕೊಂಡು ಗುಣಿತಾಕ್ಷರಗಳನ್ನು ಹೇಗೆ ಬರೆಯೋದು ಅನ್ನೋದನ್ನು ನೋಡೋಣ. ಈ ಗುಣಿತಾಕ್ಷರಗಳ ರಚನೆಯಲ್ಲಿ ಅವರ್ಗೀಯ ವ್ಯಂಜನಗಳ ಪಾತ್ರ ತುಂಬ ಮುಖ್ಯದಾಗಿರುತ್ತೆ. ಯಾಕೆಂದರೆ ಕ ವರ್ಗ, ಛ ವರ್ಗ, ಟ ವರ್ಗ, ಫ ವರ್ಗ ಈ ವರ್ಗಗಳನ್ನು ಬಳಕೆ ಮಾಡಿ ನಾವು ಕಾತಲ ಕಾಗುಣಿತವನ್ನು ರಚನೆ ಮಾಡ್ತೀವಿ, ಅಂದರೆ ಗುಣಿತಾಕ್ಷರವನ್ನು ರಚನೆ ಮಾಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅರ್ಧ ಅಕ್ಷರ ಖನ ಬರೆದಿದ್ದೀವಿ, ಇಲ್ಲಿ ಸ್ವರನ ಬರೆದಿದ್ದೀವಿ. ಸ್ವರದ ಏರಿಳಿತ ಇದೆ ನೋಡಿ, ಆ ಇಂದ ಅಹವರೆಗೂ ಇದೆ. ಇಲ್ಲಿ ಇವೆರಡನ್ನು ಸೇರಿಸಿ ಗುಣಿತಾಕ್ಷರನ ನಾವು ರಚನೆ ಮಾಡಿದ್ದೀವಿ. ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಈ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ಊ ಕು, ಕ ಪ್ಲಸ್ ರು ಕೃ, ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೊ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಔ ಕೌ, ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ. ಇದು ಈಗಿನ ಕಾಲಮಾನದಲ್ಲಿ ಹೇಳ್ಕೊಡುವಂಥದ್ದು, ಕಕ್ಕ ಕಿಕ್ಕಿ ಅಂತ ಹೇಳ್ಕೊಡ್ತಾರೆ. ಆದರೆ ಇವಾಗ ಈ ಬಳ್ಳಿಗಳನ್ನು ನೋಡ್ಕೊತ ನಾವು ಕಾತಲಗಟ್ಟನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಇದು ಬಳ್ಳಿಗಳು, ಇದು ಉಚ್ಚಾರಣೆ ಮಾಡುವ ರೀತಿಯನ್ನು ಬರೆದಿದ್ದೀನಿ. ಕ ತಲಗಟ್ಟು, ಕ ತಲಗಟ್ಟು ಅಂದರೆ ಯಾವ ರೀತಿ ಬರಿಬೇಕು ಚಿಹ್ನೆ ನೋಡ್ಕೊಳ್ಳಿ, ಗಮನಿಸ್ಕೊಳ್ಳಿ. ಕ ದೀರ್ಘ ಕ, ಕ ಗುಡಿಸಿ ಕಿ, ಕ ಗುಡ್ಸನ್ ದೀರ್ಘ ಕೀ, ಕ ಕೊಂಬು ಕು, ಕ ಕೊಮನ್ ದೀರ್ಘ ಕೂ, ಕ ವಟ್ರು ಸುಳಿ ಕೃ, ಕ ಏತ್ವ ಕೆ, ಕ ಏತ್ವನ್ ದೀರ್ಘ ಕೆ, ಕ ಐತ್ವ ಕೈ, ಕ ಓತ್ವ ಕೋ, ಕ ಓತ್ವನ್ ದೀರ್ಘ ಕೋ, ಕ ಔತ್ವ ಕೌ, ಕ ಒಂದು ಸೊನ್ನೆ ಕಂ, ಕ ಎರಡು ಸೊನ್ನೆ ಕಹ. ಅನುಸ್ವಾರ ವಿಸರ್ಗವನ್ನು ಇಲ್ಲಿ ನಾವು ಬಳಕೆ ಮಾಡಿದ್ವಿ. ಈಗ ಇದೇ ರೀತಿ ಈ ಕಾಗುಣಿತ ಅಂದರೆ ಗುಣಿತಾಕ್ಷರಗಳನ್ನು ಬಳಸ್ಕೊಂಡು ಪದಗಳ ರಚನೆಯನ್ನು ಮಾಡೋಣ, ಆಯಿತಾ? ಇಲ್ಲಿ ಮೂರು ಮೂರು ಪದಗಳನ್ನು ಬರೆದಿದ್ದೀನಿ ನಾನು, ಮೂರು ಮೂರು ಎರಡೆರಡು ಪದಗಳು. ಒಂದೊಂದು ಗುಣಿತಾಕ್ಷರದಿಂದ ಕಾಯಿಂದ ಕಹವರೆಗೂ ಎರಡೆರಡು ಮೂರು ಮೂರು ಪದನ ಪದಗಳನ್ನು ರಚನೆ ಮಾಡಲಾಗಿದೆ. ಕನ್ನಡ, ಕವನ, ಕತೆ, ಇದು ತಲಗಟ್ಟು, ಆಯಿತಾ? ದೀರ್ಘ ಬಂದಿಲ್ಲ ಸ್ಟಾರ್ಟಿಂಗಲ್ಲಿ. ಕಾವ್ಯ, ಕಾಡು, ಕಾರಂತರು, ಕ ದೀರ್ಘ ಕಾ ಬಂದಿದೆಯಲ್ಲ. ನೆಕ್ಸ್ಟ್ ಕ ಗುಡಿಸಿ ಕಿ, ಕಿ ಕಿಟಕಿ, ಗಿ ಗ ಗುಡಿಸಿ ಗಿ ಗಿಡ, ವ ಗುಡಿಸಿ ವಿ ವಿವಾಹ, ಇದು ಕ ಗುಡ್ಸನ್ ದೀರ್ಘ ಕಿ, ಮತ್ತು ಕ ಗುಡ್ಸನ್ ದೀರ್ಘ ಕೀ, ಕೀನ ಬಳಸ್ಕೊಂಡು ಮೂರು ಪದ ರಚನೆ ಆಗಿದೆ. ಕ ಗುಡ್ಸನ್ ದೀರ್ಘ ಕೀ ಟ ಕೀಟ, ಬ ಗುಡ್ಸನ್ ದೀರ್ಘ ಬೀ ಗ ಬೀಗ, ಬ ಗುಡ್ಸನ್ ದೀರ್ಘ ಬೀರು ಬೀರು. ಮತ್ತು ಕಾ ಕೊಂಬು ಕು, ಕ ಒಂದು ಸೊನ್ನೆ ಕುಂ ಟೆ ಕುಂಟೆ, ಕುಂಟು, ಕುಂಟ ಯಾವುದಾದ್ರೂ ಆಗುತ್ತೆ. ಗುಂಪು ಆಯಿತಾ. ಕಕೊಮನ್ ದೀರ್ಘ ಕೂ ಕೂಗು, ಗೂಬೆ. ಕ ಒಟ್ಟು ಸುಳ್ಳಿ ಕೃ ಕೃತಿ, ಮೃಗ, ಗೃಹ. ಕ ಏತ್ವ ಕೆ ಕೆಂಡ, ಕ ಏತ್ವ ಕೆ ಕೆಂಡ, ಕೆಳದಿ, ಕೆಂಗಣ್ಣು. ಅಕ್ಷರಗಳನ್ನು ಗಮನಿಸ್ಕೊಳ್ಳಿ, ಉಚ್ಚಾರಣೆಯನ್ನು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ಯಾವ ಪದವನ್ನು ಹೇಗೆ ಉಚ್ಚಾರ ಮಾಡ್ತೀವಿ, ಹೇಗೆ ಮಾಡಬೇಕು ಅನ್ನೋದು ಬಹು ಮುಖ್ಯ ಆಗಿರುತ್ತೆ. ಕಾಯೇತ್ವ ಕೇ ಆಯ್ತು, ಕಾಯೇತ್ವ ಆಯ್ತಲ್ಲ. ಕಾಯೇತ್ವ ದೀರ್ಘ ಕೇ ಕೇದಿಗೆ, ಕೇದಿಗೆ ಹೂವು. ಕೇವಲ, ಕೇವಲ ಎಲ್ಲಿ ಯೂಸ್ ಮಾಡ್ತೀವಿ? ಓ ಕೇವಲ ಇಷ್ಟೇನಾ ಇದು, ಇಷ್ಟು ಸುಲಭವಾಗಿ ಸಿಗತ್ತಾ ಅಂತೀವಲ್ಲ. ಯಾವುದೇ ಒಂದು ಪದಾರ್ಥ ಆಗಿರಬಹುದು. ಈಗ ಒಂದು ಏನಪ್ಪ ಏನಾದರೂ ಒಂದು ವಸ್ತು ಅಂತ ಇಟ್ಕೊಳ್ಳಿ, ಒಂದು ಬಳೆ. ಓ ಕೇವಲ ಇಷ್ಟೇನಾ ಇದು, ಎಷ್ಟು ಚೆನ್ನಾಗಿದೆ ಅಲ್ವಾ, ಇಷ್ಟು ಸಹ ಕಡಿಮೆ ದುಡ್ಡಿಗೆ ಇಷ್ಟು ಚೆನ್ನಾಗಿರುವಂಥ ಪದಾರ್ಥ ಸಿಕ್ಕಿದೆಯಲ್ಲ ಅಂತ ಅಂತೀವಲ್ಲ, ಹಾಗೆ ಕೇವಲ. ಕೇಸ್, ಕೇಸ್ ಹಾಕೋದು. ಈಗ ಮಾತು ಬಾಯಿ ತೆಗೆದ್ರೆ ಕೇಸ್ ಹಾಕೋದು ಕೇಸ್ ಹಾಕೋದು ಅಂತ ಮಾತಾಡ್ತಾರಲ್ಲ ಎಲ್ಲರನ್ನು. ಕೇಸ್ ಅದು ಆಗತ್ತೆ, ಸೂಟ್ ಕೇಸ್ ಅದು ಆಗತ್ತೆ, ಕೇಸ್ ಅಂದರೆ ರ್ಯಾಕ್ ಕೂಡ ಆಗತ್ತೆ. ನೆಕ್ಸ್ಟ್ ಎ ಐತ್ವ ಕೈವಾರ, ಕೈ ಕ ಐತ್ವ ಕೈ ಕೈವಾರ ಒಂದು ಊರಿನ ಹೆಸರು. ದೈನಂದಿನ, ನಿತ್ಯ ಕರ್ಮಗಳನ್ನು ಮಾಡ್ತೀವಲ್ಲ, ದೈನಂದಿನ ಚಟುವಟಿಕೆಗಳು ಅಂತ ಅದು ದೈನಂದಿನ. ಓತ್ವ ಕೊಡಗು, ಏ ಏನು ಸೂಪರಾಗಿರುತ್ತೆ ರೀ ಕೊಡಗು, ಯಾರ್ಯಾರು ನೋಡಿದ್ದೀರಾ? ಎಂಥ ಪ್ರಕೃತಿ ಸೌಂದರ್ಯ ಅಲ್ಲಿ ಅಲ್ವಾ. ಗೊರಕೆ, ಇದಂತೂ ಗೊರಕೆ ಯಾರಾದರೂ ಹೊಡೆಯೋಕ್ಕೆ ಶುರು ಮಾಡಿದ್ರೆ ನಿದ್ದೆನೇ ಬರಲ್ಲಪ್ಪ, ಯಾರಿಗಾದರೂ ಅನುಭವ ಆಗಿರಬಹುದು ಅಂದ್ಕೊತೀನಿ. ಓತ್ವನ ದೀರ್ಘ. ಕೋಡಂಗಿ, ನಮ್ಮಲ್ಲೊಂದು ಗಾದೆ ಇದೆಯಲ್ಲ, ಕೊಟ್ಟವನು ಕೊಡಂಗಿ ಇಸ್ಕೊಂಡೋ ನೀರ್ಭದ್ರ ಅಂತ. ಹಾಗೆ ಕೋಡಂಗಿ, ಸಾಲ ಕೊಟ್ಬಿಟ್ಟಿರ್ತಾನೆ ಪಾಪ, ಅವನು ಈಸ್ಕೊಂಡವ್ನು ವಾಪಸ್ ಕೊಡೋದಿಲ್ಲ, ಅದಕ್ಕೆ ಕೊಟ್ಟವ್ನು ಕೊಡಂಗಿ ಇಸ್ಕೊಂಡವ್ನು ನೀರ್ಭದ್ರ ಅಂತಾರೆ. ಗೋಡಂಬಿ, ಇದು ಗೊತ್ತೇ ಇರತ್ತೆ, ಡ್ರೈ ಫ್ರೂಟ್ಸು. ಔತ್ವ ಕೌಸ್ತುಭ, ಕೌಸ್ತುಭಮಣಿ. ಔಡಲ, ಇದೊಂದು ಮರದ ಹೆಸರು, ಔಡಲ ಮರ.
ಒಂದು ಸೊನ್ನೆ. ಕಂದ ಮಗು, ಮಂಗ ಕೋತಿ, ಬಂಧು ಬಂಧು ಬಾಂಧವರು, ಬಂಧು ಬಳಗ ರಿಲೇಟಿವ್ಸ್. ಕಹ ಎರಡು ಸೊನ್ನೆ. ದುಃಖ ದುಃಖ ನೋವು ಬೇಸರ. ಪುನಃ ಅಂದರೆ ಮತ್ತೆ ಮತ್ತೆ ಬನ್ನಿ ಅಂತ, ಮತ್ತೆ ಮತ್ತೆ ಬನ್ನಿ ಅಂತ ಕರಿತೀವಲ್ಲ ನಾವು ಯಾರಾದ್ರು ನೆಂಟರು ಮನೆಗೆ ಬಂದು ಊರಿಗೆ ಹೋಗ್ಬೇಕಾದ್ರೆ ಮತ್ತೆ ಬನ್ನಿ ಆಯಿತಾ ಅಂತ. ವಿನಃ ಅಂದರೆ ಈಗ ಹಣ್ಣು ಹೂವು ಕಾಯಿ ಇಲ್ಲದೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡೋದಿಲ್ಲ. ಹಣ್ಣು ಹೂವು ಇಲ್ಲದಿರ ವಿನಃ ಮಾಡಲಿಕ್ಕಾಗಲ್ಲಪ್ಪ, ಅದನ್ನು ತಂದುಬಿಡಿ ಅಂತಾರಲ್ಲ ಹಾಗೆ ವಿನಃ. ಕೆಲವೊಂದು ಪದಗಳನ್ನು ಕೆಲವೊಂದು ಪದಗಳ ಒಟ್ಟಿಗೆ ಈ ಅನುಸ್ವಾರ ವಿಸರ್ಗವನ್ನು ನಾವು ಬಳಸಿ ರಚನೆ ಮಾಡಿ ಅದನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ. ಇಲ್ಲಿಗೆ ಇವತ್ತಿಗೆ ಸಾಕನ್ಸುತ್ತೆ. ಇನ್ನು ಮುಂದುವರೆದು ಒತ್ತಕ್ಷರಗಳು ಮತ್ತು ಒತ್ತಕ್ಷರ ಪದಗಳು ಅದರ ರಚನೆಯನ್ನು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.